ರೈತ ಅವನ ಭುಜದ ಮೇಲೆ ಕೇವಲ ನೇಗಿಲು ಒಂದನ್ನೇ ಅವನು ಇಟ್ಕೊಂಡಿರೋದಿಲ್ಲ, ಇಡೀ ದೇಶದ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಶಕ್ತಿಯನ್ನ ಅವನು ಅವನ ಭುಜದ ಮೇಲೆ ಇಟ್ಕೊಂಡಿರ್ತಾನೆ. ಅವರನ್ನ ಅವರನ್ನ ರಕ್ಷಣೆ ಮಾಡೋದು, ಅವರನ್ನ ಅವರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳೋದು, ಅದನ್ನ ಬಗೆಹರಿಸೋದು, ಇದು ನಮ್ಮ ಏನು ಟ್ರೈನಿಂಗ್ ಅಲ್ಲಿ ಮೊದಲನೇದಾಗಿ ಹೇಳ್ಕೊಡೋದು. ನಾವು ಏನು ಪೊಲೀಸ್ ಟ್ರೈನಿಂಗ್ ಅಲ್ಲಿ ಆನ್ ಪ್ರಯಾರಿಟಿ ಫಸ್ಟ್ ಹೋಗ್ತೀವಿ, ನಮಗೆ ರೈತರ ಸಮಸ್ಯೆಗಳ ಬಗ್ಗೆನೇ ಪ್ರತ್ಯೇಕವಾಗಿ ಕ್ಲಾಸಸ್ ಆಗುತ್ತೆ. ಯಾಕೆ ಅಂದರೆ ನಮ್ಮ ಇಡೀ ದೇಶದಲ್ಲಿ ಸುಮಾರು ಅರವತ್ತರಷ್ಟು ಜನ ನಂಬಿಕೊಂಡಿರೋದು ಕೃಷಿಯಲ್ಲಿ. ಸೊ ಆ ಕೃಷಿಯಿಂದ ಬರಬಹುದಾದ ಯಾವ ರೀತಿಯ ಸಮಸ್ಯೆಗಳು, ನಾವು ಅದನ್ನ ಯಾವ ರೀತಿ ಫೋರ್ಕಾಸ್ಟ್ ಮಾಡಬೇಕು, ಯಾವ ರೀತಿ ನಾವು ಮುಖಂಡರುಗಳ ಜೊತೆ ಆ, ಒಂದು ಸಂವಾದವನ್ನು ನಡೆಸಬೇಕು, ಯಾವ ರೀತಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಒಂದು ಪ್ರಾಬ್ಲಮ್ ಇದೆ ಅಂದ್ರೆ ಅದಕ್ಕೆ ಪರಿಹಾರವನ್ನ ಯಾವ ರೀತಿ ಹುಡುಕ್ಬೇಕು, ಇದು ಎಲ್ಲದರ ಬಗ್ಗೆನೂ ಕೂಡ ನಮಗೆ ತರಬೇತಿಯನ್ನು ನೀಡಲಾಗುತ್ತೆ. ಇದಕ್ಕೆ ಮೂಲ ಕಾರಣ ಈ ಒಂದು ಘಟನೆ. ಆ ಘಟನೆಯಲ್ಲಿ ಆಗಿದ್ದಂತಹ ಏನು ದುರ್ಗತಿ ಆಗಿರ್ಬೋದು, ಅದನ್ನ ಯಾವ ರೀತಿ ಮತ್ತೆ ಎಲ್ಲೂ ಆಗಲಿಲ್ಲದೆ ನೋಡ್ಕೊಳೋದಕ್ಕೆ ಈ ಒಂದು ತರಬೇತಿಯನ್ನ ನಮ್ಮ ಎಲ್ಲಾ ಶಾಲೆಗಳಲ್ಲಿ, ಎಲ್ಲ ಪೊಲೀಸ್ ಟ್ರೈನಿಂಗ್ ಸೆಂಟರ್ಸ್ ಅಲ್ಲಿ ಇದನ್ನ ನೀಡಲಾಗುತ್ತೆ. ಇದರ ಮಹತ್ವ ನಿಮಗೆ ಗೊತ್ತಾಗಲಿ. ಯಾಕೆ ಕೇವಲ ಒಂದು ನಾವು ಹೇಳ್ತೀವಿ ವಾಟರ್ ಶೆಡ್ ಇವೆಂಟ್ ಅಂತ ಹೇಳ್ತೀವಿ. ನಮ್ಮ ಇಡೀ ಹಿಸ್ಟ್ರಿಯನ್ನು ತಗೊಂಡಾಗ ಕೆಲವು ಘಟನೆಗಳು ನಮ್ಮ ಸಮಾಜ, ನಮ್ಮ ಲೆಜಿಸ್ಲೇಟಿವ್, ಎಕ್ಸಿಕ್ಯೂಟಿವ್, ಅಡ್ಮಿನಿಸ್ಟ್ರೇಟಿವ್ ಎಲ್ಲಾ ರೀತಿಯ ಬದಲಾವಣೆಗಳನ್ನು ಒಂದು ತರುವಂತಹ ಏನು ಘಟನೆಗಳಿದೆ, ಆ ಘಟನೆಯನ್ನ ವಾಟರ್ ಶೆಡ್ ಮೂಮೆಂಟ್ ಅಂತ ಕರಿತೀವಿ. ಅಂಡ್ ಈ ನಮ್ಮ ನರಗುಂದ ನವಲಗುಂದಲ್ಲೂ ಏನು ಆ ಇನ್ಸಿಡೆಂಟ್ ಇದೆ, ನಾನು ಇನ್ನೂ ಹುಟ್ಟಿರ್ಲಿಲ್ಲ. ನಮ್ಮ ಡಿ ಸಿ ಸಾಹೇಬ್ರು ಅದನ್ನೇ ಹೇಳುವಂತ ಹೇಳ್ತಿದ್ರು, ನಾನು ಇನ್ನೂ ಹುಟ್ಟಿರ್ಲಿಲ್ಲ. ನಾನು ಹುಟ್ಟಿದ್ದು ತೊಂಬತ್ತೆರಡರಲ್ಲಿ. ಸೊ ಅಷ್ಟರಲ್ಲಿ ಆಲೆ ಇದಾಲೆ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿತ್ತು. ರೈತರ ಚಳವಳಿ ಹೆಮ್ಮರವಾಗಿ ಬೆಳೆದು ನಾವು ಅದನ್ನೆಲ್ಲ ಓದ್ಕೊಂಡು ಬಂದಿದ್ದೀವಿ. ಸೊ ಅದು ಆ ಒಂದು ಚಳುವಳಿಯಿಂದ ಎಷ್ಟೋ ರೀತಿಯ ಇಶ್ಯೂಸ್ ನಾವು ರಿಸಾಲ್ವ್ ಮಾಡೋಕ್ಕಾಗಿದೆ. ರೈತನು ಕೇವಲ ಅವನ ಹೆಗಲ ಮೇಲೆ ಒಂದು ಹಸಿರು ಟವಲ್ ಅಲ್ಲ ಅದು.
ಮೂವತ್ತ್ಮೂರು ರನ್ನಿಂಗ್ ಇದೆ.
ಅದು ನಾವು ಹೇಳ್ತೀವಿ ಟ್ರೈನ್ ಯಾವುದಕ್ಕೂ ನಿಲ್ಲೋದಿಲ್ಲ ಅಂತ. ಅವನ ರೈತ ಅವನ ಟವಲ್ ತೆಗೆದ್ಬಿಟ್ಟು ಕೈ ಮಾಡ್ದ ಅಂದ್ರೆ ಒಂದು ರೈಲು ನಿಲ್ಲುತ್ತೆ. ಅದು ಅವನಲ್ಲಿರುವ ಶಕ್ತಿ. ಅದು ಯಾವಾಗ್ಲೂ ಬೇರೆ ಯಾವುದು ನಿಲ್ಲಿಲ್ಲ ಅಂದ್ರೂ ಒಬ್ಬ ರೈತ, ಒಂದೇ ಒಬ್ಬೇ ಒಬ್ಬ ರೈತ ಸಾಕು. ಅವನು ಅವನು ಹಾಕೊಂಡಿರುವ ಅವನು ಹಸಿರು ಶಾಲನ್ನ ಅವನು ಕೆಳಗಡೆ ಹಿಂಗೆ ಹಾಕದ ಅಂದ್ರೆ ಅದು ಇರುವಂತ ಎಫೆಕ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ನೀವು ನೋಡಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಹೇಗೆ ಒಂದು ರೈತ ಚಳುವಳಿ ಯಾವ ರೀತಿ, ನಾವು ಹೇಳೋದು ಯಾವ ರೀತಿ ರೂಪುರೇಷೆಗಳನ್ನ ತಗೊಂಡು ಸಂವಾದದ ಮುಖಾಂತರ ಸಂವಾದದ ಮುಖಾಂತರ ಯಾವ ರೀತಿ ನಾವು ಸೊಲ್ಯೂಷನ್ಸ್ ಅನ್ನ ತರ್ತಾ ಇದ್ದೀವಿ ಅಂತ ಇದನ್ನೇ ನಾವು ಎಲ್ಲರೂ ಮುಂದುವರ್ಸೋಣಂತೆ. ಈಗ ನಿಮ್ಮ ಜಿಲ್ಲಾಧ್ಯಕ್ಷರು ಒಂದು ಎರಡು ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಖಂಡಿತವಾಗ್ಲೂ my office door is always open. ನೀವು ಯಾವಾಗಾದ್ರೂ ಬನ್ನಿ. ಆದ್ರೆ ಇದರಲ್ಲಿ ಒಂದು, ನೀವು ಇಲ್ಲಿ ಮಾಧ್ಯಮ ಮಿತ್ರರ ಮುಂದೆನೆ ಹೇಳ್ಬಿಟ್ಟಿದ್ದೀರಾ ಆಫೀಸಿಗೆ ಬರ್ತೀರಾ ಅಂತ. ಯಾರು ಯಾರು ಬರ್ತಾರೆ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ ಅದು. ಅದ್ರ ಬಗ್ಗೆ ಏನು ನೀವು ನಿಶ್ಚಿಂತೆಯಿಂದ ಬನ್ನಿ. ಯಾರೇ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಇದ್ರು ರೈತರ ಮಕ್ಕಳು ನಮ್ಮ ಮಕ್ಕಳು ಕೂಡ, ನಾವು ಅಲ್ಲಿಂದಲೇ ಬೆಳೆದು ಬಂದಿರೋದು. It is my responsibility. ನಾವು ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಬ್ಬರು ಸೇರಿ ಖಂಡಿತವಾಗ್ಲೂ ಯಾವುದೇ ಇಶ್ಯೂ ಬಂದರೂ ನಾವು ರಿಸಾಲ್ವ್ ಮಾಡೋದಕ್ಕೆ ಮುಂದೆ ನಿಂತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮತ್ತೊಂದು ಸಿವಿಲ್ ವ್ಯಾಜ್ಯಗಳ ಬಗ್ಗೆ ವಿಚಾರವನ್ನು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ನೀವು ಏನು ಒಂದು ಪಾಯಿಂಟ್ ಹೇಳಿದ್ರೆ ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂತೀವಿ. ಈಗ ಏನಾಗುತ್ತೆ, ಕೆಲವು ಒಂದು ಹೇಳಿದ್ರಿ ಅನುಕೂಲಸ್ಥರಿಗೆ ಅನುಕೂಲವಾಗಿ ನಮ್ಮವ್ರು ನಡ್ಕೊಂತಾರೆ ಅಂತ. ಖಂಡಿತವಾಗ್ಲೂ ಅದನ್ನ ಯಾವ ರೀತಿ ಅವಾಯ್ಡ್ ಮಾಡ್ಬೋದು, ಪ್ರಿವೆಂಟ್ ಮಾಡ್ಬೋದು ಅಂತ ನಾವು ಅವ್ರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ನಾನು ತಿಳುವಳಿಕೆ ನೀಡೋದಕ್ಕೆ ನಾನು ಹೇಳ್ತೀನಿ. ಇದು ಯಾವಾಗ ಆಗುತ್ತೆ, ನಮ್ಗೆ ಆಲ್ರೆಡಿ ಯಾರಾದ್ರೂ ಒಬ್ರು ಒಂದು ಜಾಗದಲ್ಲಿ ಇದ್ದಾಗ ಅವ್ರನ್ನ ಮೂವ್ ಮಾಡಿಸ್ಬೇಕು ಅಂದ್ರೆ ನಮ್ಗೊಂದು ಸ್ವಲ್ಪ ತೊಂದರೆ ಆಗುತ್ತೆ. ಬಟ್ ಯಾವಾಗ ಅಣ್ಣ ತಮ್ಮಂದ್ರ ವಿಚಾರ ಎಲ್ಲ ಬಂದಾಗ ಆದಷ್ಟು ನಾವಾಗ ನಾವೇ ನಿಂತು ಅದನ್ನ ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಅದಲ್ದಲೇ ಬೇರೆ ಏನಾದ್ರು ಇತ್ತು ಅಂದ್ರೆ ಖಂಡಿತವಾಗ್ಲೂ ನಮ್ಮ ಗಮನಕ್ಕೆ ತನ್ನಿ. ಆದಷ್ಟು ಶೀಘ್ರವಾಗಿ ನೀವು ಹೇಳ್ದಂಗೆ ಕೆಲವು ವಿಚಾರಗಳು ಶೀಘ್ರವಾಗಿಯೇ ನಾವು ಕ್ಲಿಯರ್ ಮಾಡಬೇಕು ಅಂತ ಅದನ್ನ ನಾವು ಖಂಡಿತವಾಗ್ಲೂ ಮಾಡ್ತೀನಿ ಅಂತ ನಿಮ್ಗೆ ಇಲ್ಲಿ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.